ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಹುಟ್ಟಿದ್ದು ಹೊಲಿಮನೆ ಅಂತಕ್ಕಂಥ ಪದ್ಯವನ್ನು ನೋಡೋಣಂತ. ಹುಟ್ಟಿದ್ದು ಹೊಲಿಮನಿ, ಬಿಟ್ಟೊಂಟೆ ಕಾಯಿ ಮಣಿ, ಎಷ್ಟಿದ್ದರೇನಿದು ಖಾಲಿ ಮಣಿ ಅಂತ. ಅಂದ್ರೆ ತಾಯಿ ಗರ್ಭದೊಳಗೆ ಜನಿಸಿ ಬರುವುದು ಒಂದು ಮರುವಿನ ಸೃಷ್ಟಿ. ಇದು ಅಧೋಮುಖವಾಗಿರ್ತಕ್ಕಂಥ ಒಂದು ಪ್ರವೃತ್ತಿಯ ಫಲ, ಕರ್ಮಧರ್ಮ ಸಂಯೋಗದಿಂದ ಉಂಟಾಗುವಂಥದ್ದು. ಹುಟ್ಟೋದು ಎಲ್ಲರೂ ಒಂದೇ ರೀತಿ. ಅದು ಯಾವಾಗ ಸಾಧ್ಯ ಆಕೈತಪ್ಪ ಅಂತಂದ್ರೆ ಮುಟ್ಟು ತಡೆದಾಗ ಅದು ಹುಟ್ಟನ್ನುವಂಥದ್ದು ಸಾಧ್ಯ ಆಕೈತಿ. ಯಾವುದನ್ನು ಪಂಡಿತ ವರ್ಗ ಹೊಲೆ ಅಂತ ಕರೆದಿದೆಯೋ ಆ ಒಂದು ಕಾರಣದಿಂದನ ಹೆಣ್ಣನ್ನು ಕೀಳೆಂದು ಭಾವಿಸಿ ಎರಡನೇ ದರ್ಜೆಗೆ ಇಳಿಸಿದೆಯೋ ಅಂಥ ಒಂದು ಹೆಣ್ಣಿನ ಅಧೋದ್ವಾರ ಯೋನಿ ಮುಖದಿಂದ ಅರ್ಥಾರ್ಥ ಹೊಲಿಮಣಿಯಿಂದಲೇ ಎಲ್ಲ ಶರೀರಗಳ ಜನನ ಆಕ್ಕತಿ. ಆಮೇಲೆ ಈ ಭೂಮಿ ಮೇಲೆ ಜನಿಸಿದಂಥವರೆಲ್ಲರೂ ಮರಣಕ್ಕೆ ತುತ್ತಾಗಲೇಬೇಕು. ಈ ಒಂದು ಕಾಯವನ್ನು ಅಂದ್ರೆ ಈ ಒಂದು ಶರೀರವನ್ನು ಬಿಟ್ಟು ಹೋಗಾಕ ಬೇಕು. ಎಂಥ ಜ್ಞಾನಿನ ಇರಲಿ, ಎಷ್ಟ ಸಿರಿವಂತನ ಇರಲಿ, ಬಡವನ ಇರಲಿ, ಅಂಗ ಸಾಧನೆಯನ್ನು ಮಾಡಿ ತನ್ನ ಶರೀರವನ್ನು ವಜ್ರಕಾಯವನ್ನಾಗಿನ ಮಾಡಿಕೊಂಡಿರಲಿ, ಆ ಒಂದು ಶರೀರ ಅಂತಕ್ಕಂಥದ್ದು ಒಂದು ದಿನ ಜೀವಾತ್ಮ ವಿರಹಿತವಾಗಿ ಖಾಲಿ ಮಣಿ ಆಗಾಕ ಬೇಕು. ಆದರೂ ಇದರ ಬೆಲೆ ಕಡಿಮೆ ಆಗುವುದಿಲ್ಲ. ಎಲ್ಲಿವರೆಗೂ ಅಂತಂದ್ರೆ ಈ ಶರೀರದೊಳಗೆ ಆತ್ಮ ಇರುವವರೆಗೂ ಇದು ಶಿವನ ಮಣಿ ಅಂತನ ಅನಿಸ್ಕೋತತಿ. ಆ ಆತ್ಮಸ್ವರೂಪವಾಗಿರ್ತಕ್ಕಂಥ ಪರಮಾತ್ಮ ಈ ಮಣಿಯನ್ನು ಬಿಟ್ಟು ಹೋದ ಮ್ಯಾಲ ಇದು ಸತ್ ಮಣಿ ಅನಿಸ್ಕೋತತಿ, ಶವ ಅಂತ ಅನಿಸ್ಕೋತತಿ. ಬದುಕಿದ್ದಾಗ ಶಿವನ ಮಣಿಯನ್ನಾಗಿ ಮಾಡಿಕೊಳ್ಳುವಷ್ಟು ಮಹತ್ವವುಳ್ಳಂಥ ಒಂದು ಇದು ಜೀವಂತ ಮನಿ ಆಗೈತಿ ಅಂತೇಳಿ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ವಸ್ತಿ ಇರುವ ಮಣಿ, ಗಸ್ತಿ ತಿರುಗುವ ಮಣಿ, ಶಿಸ್ತಿಲೆ ಕಾಣುವ ಶಿವನ ಮಣಿ ಅಂತ ಹೇಳ್ತಾರೆ. ಅಂದ್ರೆ ಆಯುಷ್ಯ, ಕರ್ಮ ಮತ್ತು ಭೋಗ ಇವುಗಳಿಗೆ ಅನುಸಾರವಾಗಿ ಈ ಶರೀರದೊಳಗೆ ನಾವು ನಿರ್ದಿಷ್ಟಪಡಿಸಿದಂಥ ಅವಧಿಗೆ ಒಂದು ವಿಧಿಯ ಪ್ರಾರಬ್ಧ ಕ್ರಮಕ್ಕನುಸಾರವಾಗಿ ವಾಸ ಮಾಡಲೇಬೇಕು. ಪ್ರಸ್ತುತ ಸಮಾಜದೊಳಗೆ ಎಲ್ಲರೂ ವಾಸಕ್ಕಾಗಿ ಒಂದು ಸ್ವಂತ ಮನೆ ಇರಬೇಕಂತೇಳಿ ಬಯಸ್ತಾರೋ. ಸರ್ಕಾರನೂ ಕೂಡ ಅದಕ್ಕೆ ಪ್ರೋತ್ಸಾಹ ನೀಡ್ತತಿ. ಈ ಒಂದು ವಾತಾವರಣದ ವೈಪರೀತ್ಯವನ್ನು ತಡೆದುಕೊಳ್ಳಾಕ ಒಂದು ಇರ್ಲಿಕ್ಕೊಂದು ಮನೆ ಅಗತ್ಯ ಐತಿ. ಆದ್ರೆ ಆ ಪರಮಾತ್ಮ, ಆ ಶಿವ ಪ್ರಕೃತಿ ದತ್ತವಾಗಿ ನಿರ್ಮಿಸಿಕೊಟ್ಟಿರುವ ಈ ನಮ್ಮ ಶರೀರ ಅಂತಕ್ಕಂಥ ವಾಸದ ಮನೆಯನ್ನು ನಾವು ಸರಿಯಾಗಿ ಇಟ್ಟುಕೊಳ್ಳುವ ಒಂದು ಕಲೆಯನ್ನು ಕಲಿಬೇಕು. ನಾವು ಬದುಕಿರುವಷ್ಟು ದಿವಸ ಈ ಶರೀರವೆಂಬ ಮನೆಯೊಳಗೆ ಆ ಆತ್ಮ ವಾಸ ಮಾಡುವ ಕಾರಣ ಈ ಮನೆಯನ್ನು ರೋಗಮುಕ್ತವಾಗಿ ಇಟ್ಕೊಳ್ಬೇಕು. ಇನ್ನು ಗಸ್ತಿ ತಿರುಗುವ ಮಣಿ ಅಂತಂದ್ರೆ ಶರೀರದ ಹುಟ್ಟುಗುಣಗಳಾದಂಥ ಹಸಿವು, ತೃಷೆ, ನಿದ್ರೆ, ಉಸಿರಾಟ, ಹೃದಯ ಬಡಿತ ಎಲ್ಲವೂ ಒಂದು ಕ್ರಮಕ್ಕನುಸಾರವಾಗಿ ನಡೀತಿರ್ತೈತಿ. ಇದನ್ನು ಸಂತ ಶರೀಫ್ ಸಾಹೇಬರು ಸುತ್ತುವ ಕ್ರಿಯೆಗೆ ಹೋಲಿಸ್ಯಾರ. ಇವುಗಳನ್ನು ಯೋಗ ಪರಿಭಾಷೆಯೊಳಗೆ ವೃತ್ತಿ ಅಂತೇಳಿ ಕರೀತಾರೆ. ಈ ಒಂದು ಶರೀರ ರಚನೆಯನ್ನು ನಾವು ಗಮನಿಸಿದ್ರೆ ಇದೊಂದು ಅಚ್ಚುಕಟ್ಟಾಗಿ ನಿರ್ಮಿಸಿದಂಥ ಶಿಸ್ತಿನಿಂದ ಕೂಡಿದಂಥ ಶಿವನ ಮಣಿ. ಮೂಳೆಗಳ ಅಸ್ಥಿಭಾರದ ಮೇಲೆ ಸಾವಿರಾರು ನರನಾಡಿಗಳು, ಸಾವಿರಾರು ರೀತಿಯ ರಸಗಳು, ರಕ್ತ, ಮಾಂಸ, ಮಜ್ಜ ಇದಕ್ಕೆಲ್ಲ ಒಂದು ಪವಾಡ ಸದೃಶವಾದಂಥ ಚರ್ಮದ ಹೊದಿಕೆ, ಈ ಮುಂತಾದವುಗಳಿಂದ ನಿರ್ಮಿಸಿದ ಈ ಒಂದು ದೇಹ ಅಂದ ಚಂದವಾಗಿ ಕಾಣುವಂಥ ಮಂಗಳಕರವಾದಂಥ ಶಿವನ ಮಣಿಯೇ ಹೌದು ಅಂತೇಳಿ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಚಿಂತೆ ಕಾಂತೆಯ ಮಣಿ, ಸಂತೆ ಸವತಿಯ ಮಣಿ, ಅಂತು ಬಲ್ಲವರಿಗೆ ಆಡುವ ಮಣಿ ಅಂತ ಹೇಳ್ತಾರೆ. ಅಂದ್ರೆ ಮೇಲ್ನೋಟಕ್ಕಿದು ಹೊಳಪುಳ್ಳಂಥ ಶಿವನ ಮಣಿಯಾಗಿ ಕಂಡ್ರೂ ಇದರ ಒಳಗನ್ನ ವಿಶ್ಲೇಷಿಸಿ ನೋಡಿದ್ರೆ ಈ ಒಂದು ಶರೀರ ಅನ್ನುವಂಥದ್ದು ಚಿಂತೆಗಳ ಆಗರ, ಗದ್ದಲಗಳ ಗೂಡು. ಓದಿ ಜ್ಞಾನಿಯಾಗಲಿ ಅಥವಾ ಕೃಷಿ ಕಾರ್ಯ ಮಾಡುವಂಥ ರೈತ ಆಗಲಿ, ರಾಜರ ಆಗಲಿ, ಮಂತ್ರಿಗಳ ಆಗಲಿ, ಸೇನಾಧಿಪತಿನ ಆಗಲಿ, ಯಾರೇ ಇದ್ದರೂ ಚಿಂತೆ ಅಂತಕ್ಕಂಥ ಬೇಡವಾದಂಥ ಆ ಒಂದು ಕಾಂತೆಯಿಂದ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯ ಇಲ್ಲ. ಇನ್ನು ಈ ಚಿಂತೆ ಕಾಂತೆಯ ಜೊತೆಗೆ ಆಸೆ ಅಂತಕ್ಕಂಥ ಸವತಿ ಒಬ್ಬಳದಾಳು. ಆ ಆಸೆ ಎಂಬ ಸವತಿ ಇದ್ದಲ್ಲೇ ಸಂತೆ ರೀತಿ ಗದ್ದಲಕ್ಕವು ಅನ್ನುವಂಥದ್ದು ಸಹಜವಾದಂಥ ಕ್ರಿಯೆ ಐತಿ. ಈ ಎರಡೂ ಸಂಗತಿಗಳು ಜ್ಞಾನಿಗೆ ಮಾತ್ರ ಬೇಡಕ್ಕವು, ಆದ್ರೆ ಉಳಿದವರೆಲ್ಲರಿಗೂ ಪ್ರಿಯವಾಗಿರುವಂಥ ಈ ಒಂದು ಇವರಿಬ್ಬರು ಕಾಂತೆಯರು ಅಂತ ಹೇಳ್ತಾರೆ. ಅಂದ್ರೆ ಚಿಂತೆ ಮತ್ತು ಆಸೆ. ಯೋಗ ಮಾರ್ಗವನ್ನು ಅನುಸರಿಸಿ ಈ ಪ್ರಪಂಚವನ್ನು ಶಿವಸದನವೆಂದು ತಿಳ್ಕೊಂಡ ನಿಜವಾಗಿರ್ತಕ್ಕಂಥ ಜ್ಞಾನಿ ಈ ಚಿಂತೆ ಆಸೆ ಅಂತಕ್ಕಂಥ ಕಾಂತೆಯರನ್ನು ಶಿವ ಸಂಸ್ಕಾರದಿಂದ ಭಕ್ತಿ ಸತಿಯರನ್ನಾಗಿ ಮಾಡಿಕೊಂಡು, ಅರ್ಥಾತ್ ಅವರನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಈ ದೇಹ ಅಂತಕ್ಕಂಥ ಮನೆಯೊಳಗೆ ಆನಂದವಾಗಿ ಆಡ್ತಾನು, ಆನಂದವಾಗಿ ಹಾಡ್ತಾನು ಮತ್ತು ಆ ಶಿವನನ್ನು ಒಲಿಸ್ಕೋತಾನು ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಒಂಬತ್ತು ಬಾಗಿಲ ದಾಟಿ ಹೊರಟು ಹೋಗುವಾಗ ಗಂಟಿ ಬಾರಿಸಿದಂತೆ ಗಾಳಿ ಮಣಿ ಅಂತೇಳಿ ಹೇಳ್ತಾರೆ. ಅದರ ಜೊತೆಗೆ ಕೊನೆ ನುಡಿಯೊಳಗೆ ಹೊಸದಿಯೊಳಗೆ ನಮ್ಮ ಶಿಶುನಾಳ ದೇಶನ ಹಸನಾದ ಪದಗಳ ಹಾಡುವ ಮಣಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ದೇಹವನ್ನು ಯೋಗ ಮಾರ್ಗದೊಳಗೆ ಬಳಸಿಕೊಂಡ ದಿವ್ಯತ್ವದ ಆಟವನ್ನು ಆಡಿ ಈ ದೇಹದ ಋಣ ತೀರಿದಾಗ ಜ್ಞಾನಿಯಾದವನು ಎಷ್ಟು ಸುಲಭವಾಗಿ ಈ ಒಂದು ದೇಹವನ್ನು ಬಿಟ್ಟು ಹೋಗ್ಕಾನಂತಂದ್ರೆ, ಸಾಮಾನ್ಯರು ಭೌತಿಕ ಮನೆಯ ಬಾಗಿಲುಗಳನ್ನು ಎಷ್ಟು ಸರಳವಾಗಿ ದಾಟ್ತಾರೋ ಅಷ್ಟೇ ಸರಳವಾಗಿ ಈ ದೇಹದ 9 ಬಾಗಿಲುಗಳನ್ನು ದಾಟಿ ಹೊಕ್ಕಾನು. ಅಂದ್ರೆ ನಾವು ಈ ಭೂಮಿ ಮ್ಯಾಲೆ ವಾಸ ಮಾಡಿಕೊಳ್ಳೋ ಸಲುವಾಗಿ, ಇರೋ ಸಲುವಾಗಿ ಮನೆಯನ್ನು ಕಟ್ಸಿರ್ತೇವಲ್ಲ, ಆ ಮನೆಯೊಳಗೆ ಇರ್ತಕ್ಕಂಥ ಬಾಗಿಲುಗಳನ್ನು ಪ್ರತಿ ದಿವಸ ನಾವು ಹೆಂಗೆ ಸರಾಗವಾಗಿ ದಾಟ್ತಿರ್ತೀವಲ್ಲ, ಅಷ್ಟೇ ಸರಾಗವಾಗಿ ಜ್ಞಾನಿ ಆದಂಥವ ಈ ದೇಹದೊಳಗೆ ಇದ್ದಂಥ 9 ಬಾಗಿಲುಗಳನ್ನು, ಅಂದ್ರೆ 9 ನವದ್ವಾರಗಳನ್ನು ಸುಲಭವಾಗಿ ಮನೆಯ ಬಾಗಿಲುಗಳನ್ನು ದಾಟಿದಂಗೆ ಅವ ದಾಟಿ ಹೊಕ್ಕಾನು ಅಂತೇಳಿ ಹೇಳ್ತಾರೆ. ಇನ್ನು ಗಂಟೆ ಬಾರಿಸಿದಂತೆ ಗಾಳಿ ಮನೆ ಅನ್ನೋದಕ್ಕೆ ಒಂದು ನಿರ್ದಿಷ್ಟವಾದ ಅರ್ಥವನ್ನು ಹೇಳೋದು ಕಠಿಣವಾದಂಥ ಸಂಗತಿ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಶರೀರದೊಳಗಿದ್ದಂಥ ಚೈತನ್ಯ ಸ್ವರೂಪಿಯಾಗಿರ್ತಕ್ಕಂಥ ಆತ್ಮ ಈ 9 ದ್ವಾರದೊಳಗೆ ಯಾವುದಾದ್ರೂ ಒಂದು ದ್ವಾರದಿಂದ ಹೊರಟು ಹೋಗ್ತದೆ. ಹೊರಟು ಹೋಗಿ ಅದು ಗಾಳಿಯೊಳಗೆ ಲೀನ ಆಗ್ತದೆ. ಅದಕ್ಕೆ ಗಂಟೆ ಬಾರಿಸಿದಂಥ ಈ ಒಂದು ಗಾಳಿ ಮಣಿ ಆಗ್ತತಿ ಅಂತ ಹೇಳ್ತಾರೆ. ಇನ್ನು ಕೊನೆ ನುಡಿಯೊಳಗೆ ಹಸನಾದ ಪದಗಳ ಹಾಡುವ ಮಣಿ ಅಂತೇಳಿ ಹೇಳ್ತಾರೆ. ಇದನ್ನು ಶರೀಫ್ ಸಾಹೇಬರು ಹೇಳೋದನ್ನು ಗಮನಿಸಿದ್ರೆ ಈ ಪದ್ಯ ಶರೀಫರು ಯಾರೋ ತಮಗೆ ಬೇಕಾದವರು ದೇಹವನ್ನು ಬಿಡ್ತಕ್ಕಂಥ ಸಂದರ್ಭದೊಳಗೆ ಹಾಡಿದಂತೆ ಕಂಡು ಬರ್ತೈತಿ. ಒಟ್ಟಾರೆಯಾಗಿ ಈ ಪದ್ಯ ಇಳಿದಷ್ಟು ಆಳವಾಗಿ ಮತನಿಧಿಸದಷ್ಟು ಸವಿಯಾದ ಅನುಭವಗಳನ್ನು ನೀಡುವುದರೊಳಗೆ ಯಾವುದ ಸಂಶಯ ಇಲ್ಲ. ಹಾಡುವುದಕ್ಕೂ ಕೂಡ ಅತ್ಯಂತ ಸರಳವಾಗಿ ಹೊಂದಿಕೊಂಡ ಅತ್ಯಂತ ಪ್ರಾಸವನ್ನೊಳಗೊಂಡು ಸ್ಮೃತಿ ಪಟಲದಿಂದ ಎಂದಿಗೂ ಮರೆಯಲಾರದಂಥ ಒಂದು ಸುಂದರ ಪದ್ಯವಾಗಿ ಇದು ಉಳ್ಕತತಿ ಅಂತೇಳಿ ಇಲ್ಲೇ ಲೇಖಕರು ಅಭಿಪ್ರಾಯವನ್ನು ಪಟ್ಟಾರನ್ನುವಲ್ಲಿಗೆ ಇವತ್ತಿನ ಒಂದು ಈ ಪದ್ಯದ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ನಾಳಿನ ಪ್ರವಚನದೊಳಗೆ ಅಗ್ಗದ ಅರಿವಿ ತಂದು ಅಂತಕ್ಕಂಥ ಪದ್ಯವನ್ನು ನಾವು ನೀವೆಲ್ಲ ಚಿಂತನ ಮಂಥನ ಮಾಡೋದಂತ. ಅಲ್ಲಿವರೆಗೂ ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.